ಗ್ರಾಮೀಣ ಪ್ರದೇಶದ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡೆದಿದ್ದು, ಇಂಗುಗುಂಡಿ ನಿರ್ಮಾಣ ಮಾಡುವ ಮೂಲಕ ಗ್ರಾಮೀಣ ಜನರಿಗೆ ಉದ್ಯೋಗ ನೀಡುವ ಜೊತೆಗೆ ಭೂಸಾರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಮುಂದಾಗಿದೆ. ಸಾಮಾಜಿಕ ಅರಣ್ಯ ಇಲಾಖೆ ಇದರ ಜವಾಬ್ದಾರಿ ನಿರ್ವಹಿಸುತ್ತಿದ್ದು, ಜಲಮೂಲಗಳನ್ನು ಉಳಿಸಿಕೊಳ್ಳಲು, ಕೆರೆ ಕಟ್ಟೆಗಳಿಗೆ ನಿರಂತರವಾಗಿ ಅಂತರ್ಜಲ ಕಾಪಾಡಿಕೊಳ್ಳಲು ಮಲೆನಾಡಿನ ಪಶ್ಚಿಮ ಘಟ್ಟ ಶ್ರೇಣಿಯ ಬೆಟ್ಟಗುಡ್ಡಗಳಲ್ಲಿ ಇಂಗುಗುಂಡಿ ನಿರ್ಮಿಸಲಾಗುತ್ತಿದೆ. ಇದರಿಂದ ಸ್ಥಳೀಯ ಜನರಿಗೂ ಹೆಚ್ಚಿನ ಉದ್ಯೋಗ ದೊರೆತಿದೆ. ಶಿವಮೊಗ್ಗ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಸುಮಾರು ಮೂವತ್ತೆರಡು ಕಡೆ ಉದ್ಯೋಗ ಖಾತರಿ ಯೋಜನೆಯಡಿ ಇಂಗುಗುಂಡಿ ನಿರ್ಮಿಸುವ ಕಾಮಗಾರಿ ನಡೆಯುತ್ತಿದ್ದು, ಇದರಿಂದ ಮಳೆ ನೀರಿನ ಸಂಗ್ರಹಣೆ ಜೊತೆಗೆ ಜಲಮೂಲಗಳ ವೃದ್ಧಿಗೂ ಆದ್ಯತೆ ನೀಡಲಾಗಿದೆ. ಇಂಗುಗುಂಡಿಗಳನ್ನು ನಿರ್ಮಿಸುವ ಕಾಮಗಾರಿ ಡಿಸೆಂಬರ್ ಅಂತ್ಯದವರೆಗೂ ನಡೆಯಲಿದ್ದು, ಹೆಚ್ಚಿನ ಜನರಿಗೆ ಉದ್ಯೋಗ ನೀಡುವ ಉದ್ದೇಶವನ್ನು ಅರಣ್ಯ ಇಲಾಖೆ ಹಮ್ಮಿಕೊಂಡಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ರೇವಣಪ್ಪ, ಕಾಡಿನಲ್ಲಿ ಇಂಗುಗುಂಡಿ ನಿರ್ಮಾಣ ಮಾಡಲಾಗುತ್ತಿದೆ. ಮೂವತ್ತಕ್ಕೂ ಹೆಚ್ಚು ಜನರು ಕೆಲಸ ಮಾಡುತ್ತಿದ್ದಾರೆ. ಇಂಗುಗುಂಡಿಗಳ ನಿರ್ಮಾಣದಿಂದ ಸುತ್ತಮುತ್ತಲ ಭಾಗದ ಬಾವಿಗಳಲ್ಲಿ ಸದಾ ನೀರು ತುಂಬಿಕೊಂಡಿದ್ದು, ಕಾಡು ಹಸಿರಾಗಿಡಲು ಸಹಕಾರಿಯಾಗಿದೆ. ಜೊತೆಗೆ ಉದ್ಯೋಗವೂ ಸಿಕ್ಕಿದೆ ಎಂದರು.
ಅರಣ್ಯ ಇಲಾಖೆಯವರ ಸಹಯೋಗದಿಂದ ನಡ್ ಚೆನ್ನಾಗಿ ನಡೀತಾ ಇದೆ. ಈ ಭಾಗದಲ್ಲಿ ಈ ಜನರಿಗೆ ಈ ಈ ಟೈಮಲ್ಲಿ ಕೆಲಸ ಇರೋದ್ರಿಂದ ಇದು ಆರ್ಥಿಕ ಸಹಾಯವಾಗಿ ತುಂಬ ಅನುಕೂಲವಾಗಿದೆ. ಮತ್ತು ಇದರಿಂದ ಸುತ್ತಮುತ್ತಲಿನ ಕೆರೆ, ಬಾವಿ ಮತ್ತು ಕಟ್ಟೆಗಳಲ್ಲಿ ನೀರು ಒಂದು ಶೇಖರಣೆ ಜಾಸ್ತಿಯಾಗಿ ಅನುಕೂಲ ಆಗುತ್ತದೆ.
ಮತ್ತೋರ್ವ ಫಲಾನುಭವಿ ಗಿರಿಜಾ, ಕೊರೋನಾ ಸಮಯದಲ್ಲಿ ನಗರ ಬಿಟ್ಟು ಗ್ರಾಮೀಣ ಪ್ರದೇಶಕ್ಕೆ ಬಂದ ಸಮಯದಲ್ಲಿ ಉದ್ಯೋಗ ಖಾತರಿ ಯೋಜನೆ ನೆರವಾಗಿತ್ತು. ಇದೀಗ ಇಂಗುಗುಂಡಿಯ ಮೂಲಕ ಮತ್ತಷ್ಟು ಜನರಿಗೆ ಉದ್ಯೋಗ ನೀಡಲಾಗುತ್ತಿದೆ. ಇದರಿಂದ ನೀರು ಅರಸಿ ಕಾಡು ಪ್ರಾಣಿಗಳು ನಾಡಿಗೆ ಬರುವುದು ತಪ್ಪಿದೆ. ಜೊತೆಗೆ ಸ್ಥಳೀಯ ಜನರಿಗೆ ಉದ್ಯೋಗ ದೊರೆತಿದೆ ಎಂದು ಹೇಳಿದರು.
ಗುಂಡೀಲಿ ನೀರು ನಿಲ್ಲೋದ್ರಿಂದ ಸರ್, ಈಗ ಪ್ರಾಣಿಗಳೆಲ್ಲ ಧಾರಾಳವಾಗಿ ನೀರು ಕುಡಿತವೆ ಸರ್. ಹಳ್ಳ, ಚಾನಲ್ಲು ಈ ಥರ ಹೋಗ್ತಿತ್ತು ಸರ್ ನೀರೆಲ್ಲ. ಈಗ ಅಲ್ಲಲ್ಲೇ ಗುಂಡೀಲಿ ಸೇವ್ ಆಗಿರೋದ್ರಿಂದ ಗಿಡಗಳಿಗೆಲ್ಲ ತುಂಬ ತಂಪಾಗಿದೆ ಸರ್, ಮತ್ತು ಪ್ರಾಣಿಗಳಿಗೂ ಎಲ್ಪ್ ಆಗಿದೆ ಸರ್.
ಫಲಾನುಭವಿ ಗಂಗಾಧರ್, ಹಲವು ವರ್ಷಗಳಿಂದ ಕೇಂದ್ರ ಸರ್ಕಾರ ಉದ್ಯೋಗ ಖಾತರಿ ಯೋಜನೆಯಡಿ ಸ್ಥಳೀಯ ಜನರ ಬದುಕಿಗೆ ನೆರವಾಗಿದೆ. ಅದರಲ್ಲೂ ಸಾಮಾಜಿಕ ಅರಣ್ಯ ಇಲಾಖೆ ಮಳೆಯಲ್ಲಿಯೂ ಇಂಗುಗುಂಡಿಗಳನ್ನು ನಿರ್ಮಿಸುವ ಕೆಲಸ ಕೈಗೆತ್ತಿಕೊಂಡು ಸ್ಥಳೀಯರಿಗೆ ಉದ್ಯೋಗ ನೀಡುತ್ತಿದೆ ಎಂದು ತಿಳಿಸಿದ್ದಾರೆ.
ಇಲ್ಲಿ ನಮ್ಮ ಜಮೀನುಗಳಿಗೆ ಸರ್ ಅಂತರ್ಜಲ ಈಗ ನಾಲ್ಕು ವರ್ಷದಿಂದ ಬೋರಲ್ಲೆಲ್ಲ ರೀಚಾರ್ಜ್ ನೀರು ಚೆನ್ನಾಗಿ ಬರ್ತಾ ಇದೆ.
ಅಕ್ಕಪಕ್ಕದ ಎಲ್ಲ ರೈತರ ಕುಟುಂಬಗಳು ದನಪನ ಮೇಸ ಇರ್ತಾರೆ. ಹಂಗಾಗಿ ಗಿಡ ಮರನೂ ತುಂಬ ಹಸಿರಿಂದ ಕೂಡಿದೆ ಸರ್ ಈಗ.
ಇನ್ನೋರ್ವ ಫಲಾನುಭವಿ ಸಂದೀಪ್, ಕಾಡುಗಳಲ್ಲಿ ಇಂಗುಗುಂಡಿ ನಿರ್ಮಿಸುವ ಮೂಲಕ ಸಂಗ್ರಹವಾಗುವ ನೀರು ಅಲ್ಲಿನ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗಲಿದೆ, ಜೊತೆಗೆ ಜಲಮೂಲ ರಕ್ಷಣೆಗೂ ಅನುಕೂಲವಾಗಲಿದೆ ಎಂದು ಹೇಳಿದರು.
ಗುಂಡಿ ಹೊಡೆಯೋದ್ರಿಂದ ಇಲ್ಲಿ ನೀರಿನ ಜಲಮಟ್ಟ ಕೂಡ ಹೆಚ್ಚಾಗ್ತಾ ಇದೆ. ಸುತ್ತಮುತ್ತಲಿನ ರೈತರೆಲ್ಲರೂ ಕೂಡ ಇಂಗು ಗುಂಡಿ ಹೊಡೆಯೋದ್ರಿಂದ ಬೋರು ಮತ್ತೆ ಕೆರೆ ಕಟ್ಟೆಗಳಿಗೆಲ್ಲ ನೀರು ಚೆನ್ನಾಗಿ ನಿಲ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೂ ಕೂಡ ಸೋಷಿಯಲ್ ಫಾರೆಸ್ಟ್ ಅಲ್ಲಿ ಬೇರೆ ಕಡೆ ಒಂದು ಕೆಲಸ ಮಾಡಿದ್ವಿ, ಅಲ್ಲೂ ಕೂಡ ಜನ ಎಲ್ಲ ಒಳ್ಳೆ ರೀತಿಯಲ್ಲಿ ನೀರು ನಿಲ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸಾಮಾಜಿಕ ಅರಣ್ಯ ವಿಭಾಗದ ಉಪಸಂರಕ್ಷಣಾಧಿಕಾರಿ ಕೆವಿ ಸುಬ್ರಹ್ಮಣ್ಯ, ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ ಮಳೆ ನೀರನ್ನು ಇಂಗುಗುಂಡಿಯಲ್ಲಿ ಇಂಗಿಸಿ ಜಲಮೂಲವನ್ನು ವೃದ್ಧಿ ಮಾಡುವ ಕೆಲಸ ಮಾಡಲಾಗುತ್ತಿದೆ. ಜೊತೆಗೆ ಸ್ಥಳೀಯರಿಗೆ ಉದ್ಯೋಗ ನೀಡುವ ಕೆಲಸ ಜಿಲ್ಲೆಯ ಏಳು ತಾಲೂಕುಗಳ ಮೂವತ್ತೆರಡು ಕಡೆ ನಡೆಯುತ್ತಿದೆ. ಇದರಿಂದ ಭೂಸಾರ ಸಂರಕ್ಷಣೆ ಹಾಗೂ ಉದ್ಯೋಗ ಸೃಷ್ಟಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸ್ಥಳೀಯ ಜನರಿಗೆ ಉದ್ಯೋಗ ಕೊಡ್ತಕ್ಕಂತಹ ಮುಖ್ಯ ಉದ್ದೇಶ. ಆ ಉದ್ದೇಶದೊಂದಿಗೆ ಸ್ಥಳೀಯ ಜನರನ್ನ ಬಳಸಿಕೊಂಡು, ಮಾನವ ಸಂಪನ್ಮೂಲವನ್ನು ಬಳಸಿಕೊಂಡು ಅವರನ್ನು ಆರ್ಥಿಕವಾಗಿ ಸಬಲರಾಗಬೇಕು. ಹಾಗೆಯೇ ಭೂಸಾರ ಸಂರಕ್ಷಣಾ ಕೆಲಸಗಳನ್ನು ಕೂಡ ನಿರ್ವಹಿಸ್ತಾ ಇದ್ದೇವೆ. ಅಂತ ಹೇಳಿದ್ರೆ ಕಾಂಟೂರ್ ಟ್ರೆಂಚಸ್, ನೀರಿಗೆ ನೀರು ಹರಿತಕ್ಕಂಥ ಇದಕ್ಕೆ ಅಡ್ಡಲಾಗಿ ಟ್ರೆಂಚ್ಗಳನ್ನ, ಇಂಗುಗುಂಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಕ್ರಮ.
ಶಿವಮೊಗ್ಗ ಜಿಲ್ಲೆಯಲ್ಲಿ ಕೈಗೆತ್ತಿಕೊಂಡಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಸ್ಥಳೀಯ ಜನರಿಗೆ ಉದ್ಯೋಗ ನೀಡುವ ಜೊತೆಗೆ ಜಲಮೂಲಗಳ ಸಂರಕ್ಷಣೆ ಹಾಗೂ ಕಾಡು ಪ್ರಾಣಿಗಳಿಗೆ ನೀರು ಪೂರೈಕೆ ಮಾಡುವ ಉದ್ದೇಶ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ.